ಸುಪ್ರೀಂ ಕೋರ್ಟ್ ತೀರ್ಪಿಗೆ ಸೆಡ್ಡು ಹೊಡೆದ ಟ್ರಂಪ್, ಓವಲ್ ಕಚೇರಿಯಿಂದ ಬಂತು ಪ್ಲಾನ್ ಬಿ. ಜಾಗತಿಕ ವ್ಯಾಪಾರಕ್ಕೆ ಬಿಗ್ ಶಾಕ್ ಕೊಟ್ಟ ಟ್ರಂಪ್, ಭಾರತದ ಕಥೆಯೇನು? ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಅತ್ಯಂತ ರೋಚಕ ಮತ್ತು ಬಿಸಿ ಬಿಸಿ ಜಾಗತಿಕ ವಿದ್ಯಮಾನದ ಎಕ್ಸ್ಕ್ಲೂಸಿವ್ ತನಿಖಾ ವರದಿಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇಡೀ ಪ್ರಪಂಚದ ಆರ್ಥಿಕತೆಯನ್ನೇ ಬುಡಮೇಲು ಮಾಡುವಂತಹ ಒಂದು ಬೃಹದಾಕಾರದ ಬೆಳವಣಿಗೆ ಈಗ ಅಮೆರಿಕಾದಲ್ಲಿ ನಡೀತಾಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದಾಗಿನಿಂದ ಜಾಗತಿಕ ವ್ಯಾಪಾರದ ಲೆಕ್ಕಾಚಾರವೇ ಬದಲಾಗಿ ಹೋಗ್ಬಿಟ್ಟಿದೆ. ಅಮೆರಿಕ ಫಸ್ಟ್ ಅನ್ನೋ ಪಾಲಿಸಿಯನ್ನ ಇಟ್ಕೊಂಡು ಪ್ರಪಂಚದ ಎಲ್ಲಾ ದೇಶಗಳ ಮೇಲೆ ಮನ ಬಂದಂತೆ ಆಮದು ಸುಂಕ ಹೇರ್ತಾಗಿದ್ದ ಟ್ರಂಪ್ಗೆ ಅವರದೇ ದೇಶದ ಅತಿ ದೊಡ್ಡ ನ್ಯಾಯಾಲಯ ಅಂದ್ರೆ ಅಮೆರಿಕನ್ ಸುಪ್ರೀಂ ಕೋರ್ಟ್ ಭಾರೀ ದೊಡ್ಡ ಪೆಟ್ಟನ್ನ ನೀಡಿದೆ. ಟ್ರಂಪ್ ಹೇರಿದ್ದ ಎಲ್ಲ ಸುಂಕಗಳನ್ನು ಸುಪ್ರೀಂ ಕೋರ್ಟ್ ದಿಢೀರಂತ ಕಾನೂನು ಬಾಹಿರ ಅಂತ ರದ್ದುಗೊಳಿಸಿದೆ. ಈ ತೀರ್ಪು ಹೊರಬಿದ್ದ ತಕ್ಷಣ ಇಡೀ ಜಗತ್ತು ಒಮ್ಮೆ ನಿಟ್ಟುಸಿರು ಬಿಟ್ಟಿತ್ತು. ಅಬ್ಬಾ, ಟ್ರಂಪ್ ಆಟ ಮುಗೀತು, ಇನ್ನು ಮುಂದೆ ಅಮೆರಿಕದ ಮಾರ್ಕೆಟ್ ಓಪನ್ ಆಯಿತು ಹೀಗಂತ ಚೀನಾ, ಯುರೋಪ್ ಸೇರಿದಂತೆ ಅನೇಕ ದೇಶಗಳು ಖುಷಿಪಟ್ಟಿದ್ವು. ಆದರೆ ಕಥೆಯಲ್ಲಿ ಟ್ವಿಸ್ಟ್ ಕೊಟ್ಟಿದ್ದೆ ಟ್ರಂಪ್. ಟ್ರಂಪ್ ಅನ್ನೋನು ಸುಲಭವಾಗಿ ಸೋಲನ್ನ ಒಪ್ಪಿಕೊಳ್ಳೋ ವ್ಯಕ್ತಿಯಲ್ಲ. ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಕೆಲವೇ ಗಂಟೆಗಳಲ್ಲಿ ಟ್ರಂಪ್ ತನ್ನ ಪ್ಲಾನ್ ಬಿ ಯನ್ನ ಓವೆಲ್ ಕಚೇರಿಯಿಂದ ರಿಲೀಸ್ ಮಾಡಿದ್ದಾನೆ. ನ್ಯಾಯಾಲಯವೇ ತಡೆ ಹಿಡಿದ್ರೂ ಟ್ರಂಪ್ ಮತ್ತೆ ಜಾಗತಿಕ ವ್ಯಾಪಾರಕ್ಕೆ ಸುಂಕದ ಬಿಸಿ ಮುಟ್ಟಿಸಿದ್ದಾನೆ. ಏನಿದು ಟ್ರಂಪ್ ಹೊಸ ಪ್ಲಾನ್ ಬಿ? ಸುಪ್ರೀಂ ಕೋರ್ಟ್ ನಿಜಕ್ಕೂ ಟ್ರಂಪ್ಗೆ ಹೇಳಿದ್ದೇನು? ಟ್ರಂಪ್ ಯಾವ ಕಾನೂನು ಅಸ್ತ್ರ ಬಳಸಿ ಸುಪ್ರೀಂ ಕೋರ್ಟ್ಗೆನೆ ಸೆಡ್ಡು ಹೊಡೆದಿದ್ದಾರೆ? ಮತ್ತು ಅತಿ ಮುಖ್ಯವಾಗಿ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಕಥೆ ಏನಾಗತ್ತೆ? ಮೋದಿ ಬಗ್ಗೆ ಟ್ರಂಪ್ ಆಡಿದ ಆ ಮಾತುಗಳ ಹಿಂದಿನ ಮರ್ಮ ಏನು? ಬನ್ನಿ, ಇವತ್ತಿನ ಈ ಡೀಟೇಲ್ಡ್ ವಿಡಿಯೋದಲ್ಲಿ ಜಾಗತಿಕ ರಾಜಕಾರಣದ ಹೈ ವೋಲ್ಟೇಜ್ ಡ್ರಾಮಾವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಇದೆಲ್ಲದರ ನಡುವೆ ನರೇಂದ್ರ ಮೋದಿಯವರು ಒಂದು ನಿರ್ಧಾರವನ್ನ ತಗೊಂಡಿದ್ದಾರೆ. ನಾವಿನ್ನು ಮುಂದೆ ಟ್ಯಾಕ್ಸ್ ಕಟ್ಟೋದಿಲ್ಲ ಟ್ರಂಪ್ಗೆ ಅನ್ನುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಗೇನನ್ಸುತ್ತೆ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ. ಟ್ರಂಪ್ಗೆ ಸುಪ್ರೀಂ ಕೋರ್ಟ್ ಹಾಕಿದ ಬ್ರೇಕ್ ಮತ್ತು ಅಸಲಿ ಕಾರಣ. ವೀಕ್ಷಕರೇ, ಕಳೆದ ಒಂದು ವರ್ಷದಿಂದ ಟ್ರಂಪ್ ಹಲವಾರು ದೇಶಗಳ ಮೇಲೆ ಸರಣಿ ಸುಂಕಗಳನ್ನು ಘೋಷಣೆ ಮಾಡ್ತಾ ಬಂದಿದ್ದ. ಚೀನಾ ಮೇಲೆ, ಯುರೋಪ್ ಮೇಲೆ, ಕೊನೆಗೆ ನಮ್ಮ ಭಾರತದ ಮೇಲೂ 50% ಭಾರೀ ಸುಂಕವನ್ನು ಹೇರಿದ್ರು. ರಷ್ಯಾ ಮತ್ತು ಉಕ್ರೇನ್ ಯುದ್ಧಕ್ಕೆ ಭಾರತ ಪರೋಕ್ಷವಾಗಿ ಹಣಕಾಸು ಒದಗಿಸ್ತಾ ಇದೆ ಅಂತ ಆರೋಪ ಮಾಡಿ ರಷ್ಯಾದಿಂದ ತೈಲ ಖರೀದಿಸ್ತಾ ಇದ್ದ ಭಾರತಕ್ಕೆ ಈಗ ಸುಂಕದ ಬರೆ ಬೀಳದಿತ್ತು. ರಷ್ಯಾದಿಂದ ತೈಲ ಖರೀದಿಸ್ತಾ ಇದ್ದ ಭಾರತಕ್ಕೆ ಅಂದು ಸುಂಕದ ಬರೆ ಎಳೆದಿದ್ದ.
ಟ್ರಂಪ್ ಈ ಸುಂಕವನ್ನು ಹೇರಲು ಬಳಸ್ತಾ ಇದ್ದ ಅಸ್ತ್ರ ಯಾವುದು ಗೊತ್ತಾ? International Emergency Economic Power Act, ಅಂದರೆ ಅಂತಾರಾಷ್ಟ್ರೀಯ ತುರ್ತು ಆರ್ಥಿಕ ಅಧಿಕಾರ ಕಾಯ್ದೆ. ಶುಕ್ರವಾರ ಅಮೆರಿಕದ ಸುಪ್ರೀಂ ಕೋರ್ಟ್ ಇದೇ ಕಾಯ್ದೆಯ ಬಳಕೆಯನ್ನ ಪ್ರಶ್ನೆ ಮಾಡಿದೆ. ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, ಮಿಸ್ಟರ್ ಪ್ರೆಸಿಡೆಂಟ್, ನೀವು ನಿಮ್ಮ ಅಧಿಕಾರ ವ್ಯಾಪ್ತಿಯನ್ನ ಮೀರ್ತಾ ಇದ್ದೀರಿ, ನೀವು ಹದ್ದು ಮೀರಿ ಅಧಿಕಾರ ಚಲಾಯಿಸ್ತಾ ಇದ್ದೀರಿ. ಈ ಕಾಯ್ದೆಯನ್ನ ಕೇವಲ ರಾಷ್ಟ್ರೀಯ ತುರ್ತು ಸಂದರ್ಭಗಳಲ್ಲಿ ಮಾತ್ರ ಬಳಸಬೇಕು. ಆದರೆ ನೀವು ಅದನ್ನ ನಿಮ್ಮ ಸಾಮಾನ್ಯ ವ್ಯಾಪಾರ ನೀತಿಗಳಿಗೆ, ಇತರೆ ದೇಶಗಳನ್ನ ಬೆದರಿಕೆ ಹಾಕೋದಕ್ಕೆ ಬಳಸ್ತಾ ಇದ್ದೀರಿ. ಇದು ಸಂವಿಧಾನದ ಉಲ್ಲಂಘನೆ ಮತ್ತು ಕಾನೂನು ಬಾಹಿರ ಅಂತ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಅಷ್ಟೇ ಅಲ್ಲ, ಅಮೆರಿಕದ ಸಂವಿಧಾನದ ಪ್ರಕಾರ ತೆರಿಗೆ ಮತ್ತು ಆಮದು ಸುಂಕಗಳನ್ನು ನಿರ್ಧರಿಸುವ ಅಧಿಕಾರ ಇರೋದು ಕೇವಲ ಕಾಂಗ್ರೆಸ್, ಅಂದರೆ ಅಮೆರಿಕದ ಸಂಸತ್ತಿಗೆ ಮಾತ್ರ ಇದೆ ಹೊರತು ಒಬ್ಬ ಅಧ್ಯಕ್ಷ ಏಕಪಕ್ಷೀಯ ನಿರ್ಧಾರವಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ ಮತ್ತು ಟ್ರಂಪ್ ವಿಧಿಸಿದ್ದ ಎಲ್ಲ ಸುಂಕಗಳನ್ನು ರದ್ದುಗೊಳಿಸಿದೆ. ಸುಪ್ರೀಂ ಕೋರ್ಟ್ನ ಈ ತೀರ್ಪು ಟ್ರಂಪ್ಗೆ ದೊಡ್ಡ ಮುಖಭಂಗವಾಗಿತ್ತು. ಅವರು ಈ ನಡೆಯನ್ನ ನನಗೆ ಮಾಡಿದ ಅವಮಾನ ಅಂತ ಆಕ್ರೋಶದಿಂದ ಕರೆದ್ರು. ಆದರೆ ಟ್ರಂಪ್ ಕೈಕಟ್ಟಿ ಕೂರ್ಲಿಲ್ಲ. ಸುಪ್ರೀಂ ಕೋರ್ಟ್ ನನ್ನ ದಾರಿ ಮುಚ್ಚಿರಬಹುದು, ಆದರೆ ನನ್ನ ಬಳಿ ಬ್ಯಾಕಪ್ ಪ್ಲಾನ್ ಸಿದ್ಧವಾಗಿದೆ ಅಂತ ರಾಯ್ಟರ್ಸ್ಗೆ ನೀಡಿದ ಸಂದರ್ಶನವೊಂದರಲ್ಲಿ ಗುಡುಗಿದ್ದಾರೆ. ತಕ್ಷಣವೇ ತಮ್ಮ ಟ್ರುತ್ ಸೋಷಿಯಲ್ ಖಾತೆಯಲ್ಲಿ ಒಂದು ಪೋಸ್ಟ್ ಹಾಕಿದ ಟ್ರಂಪ್ ಜಾಗತಿಕ ಮಾರುಕಟ್ಟೆಯಲ್ಲಿ ಸಂಚಲನ ಮೂಡಿಸುವಂತಹ ಮಹತ್ವದ ನಿರ್ಧಾರವೊಂದನ್ನು ಪ್ರಕಟಿಸಿದ್ದಾರೆ. ಅಮೆರಿಕದ ಆಮದು ಮಾಡಿಕೊಳ್ಳಲಾಗುವ ಎಲ್ಲ ಸರಕುಗಳ ಮೇಲೆ, ಎಲ್ಲ ದೇಶಗಳ ಮೇಲೆ ತಾತ್ಕಾಲಿಕವಾಗಿ 10% ಜಾಗತಿಕ ಸುಂಕವನ್ನು ವಿಧಿಸುತ್ತೇನೆ. ಓವಲ್ ಕಚೇರಿಯಿಂದ ಈ ಆದೇಶಕ್ಕೆ ಸಹಿ ಹಾಕೋದಕ್ಕೆ ನನಗೆ ಸಂತೋಷವಾಗ್ತಾ ಇದೆ ಮತ್ತು ಇದು ತಕ್ಷಣದಿಂದಲೇ ಜಾರಿಗೆ ಬರಲಿದೆ ಅಂತ ಘೋಷಣೆ ಮಾಡಿದ್ದಾರೆ. ವೀಕ್ಷಕರಿಗೆ ಇಲ್ಲಿ ಗಮನಿಸಬೇಕಾದಂತಹ ರೋಚಕ ವಿಷಯ ಅಂದರೆ, ಸುಪ್ರೀಂ ಕೋರ್ಟ್ IEEPA ಕಾಯ್ದೆಯನ್ನ ರದ್ದು ಮಾಡಿದ ತಕ್ಷಣ ಟ್ರಂಪ್ ಬೇರೊಂದು ಹಳೆಯ ಕಾನೂನಿನ ಮೊರೆ ಹೋಗಿದ್ದಾರೆ. ಅದೇ 1974ನ ವ್ಯಾಪಾರ ಕಾಯ್ದೆಯ ಸೆಕ್ಷನ್ 122, ಅಂದರೆ Section 122 of the Trade Act of 1974. ವಿರಳವಾಗಿ ಬಳಸಲಾಗುವ ಕಾನೂನಿನ ಪ್ರಕಾರ ದೇಶವು ಗಂಭೀರವಾದ ಪಾವತಿ ಸಮತೋಲನ, ಅಂದರೆ ಬ್ಯಾಲೆನ್ಸ್ ಆಫ್ ಪೇಮೆಂಟ್ಸ್ ಸಮಸ್ಯೆಯನ್ನ ಎದುರಿಸ್ತಾ ಇರುವಾಗ ಅಧ್ಯಕ್ಷರು 150 ದಿನಗಳವರೆಗೆ 15% ಸುಂಕವನ್ನು ವಿಧಿಸುವ ವಿಶೇಷ ಅಧಿಕಾರ ಹೊಂದಿರ್ತಾರೆ. ಎಲ್ಲಿ? ಅಮೆರಿಕದಲ್ಲಿ. ಟ್ರಂಪ್ ಈಗ ಇದೇ ಲೂಪ್ ಹೋಲ್ ಬಳಸಿ 150 ದಿನಗಳ ಕಾಲ 10% ಸುಂಕವನ್ನು ಹೇರಿ ಸುಪ್ರೀಂ ಕೋರ್ಟ್ಗೆ ಸೆಡ್ಡು ಹೊಡೆದಿದ್ದಾರೆ. ನಮ್ಮ ದೇಶವನ್ನು ಇತರೆ ದೇಶಗಳ ಅನ್ಯಾಯದ ವ್ಯಾಪಾರದಿಂದ ರಕ್ಷಿಸಲು ನಮಗೆ ಪರ್ಯಾಯ ಮಾರ್ಗಗಳಿದಾವೆ. ನಾವು ಹೆಚ್ಚು ಹಣವನ್ನು ತೆಗೆದುಕೊಳ್ಳುತ್ತೇವೆ, ಆದ್ದರಿಂದಲೇ ಅಮೆರಿಕ ಹೆಚ್ಚು ಬಲಶಾಲಿಯಾಗುತ್ತದೆ ಅಂತ ಟ್ರಂಪ್ ತಮ್ಮ ಆರ್ಥಿಕ ನೀತಿಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಹಾಗಾದರೆ ಭಾರತದ ಕತೆ ಏನು? ಮೋದಿ ಬಗ್ಗೆ ಟ್ರಂಪ್ ಆಡಿದ ಮಾತುಗಳೇನು? ಈಗ ಬರೋಣ ಭಾರತದ ಕಡೆಗೆ. ಟ್ರಂಪ್ರ ಈ ಹೊಸ ನೀತಿ 10%. ಈಗ ಬರೋಣ ನಮ್ಮ ಭಾರತದ ವಿಚಾರಕ್ಕೆ. ಟ್ರಂಪ್ರ ಈ ಹೊಸ 10% ಜಾಗತಿಕ ಸುಂಕ ಭಾರತಕ್ಕೂ ಅನ್ವಯಿಸುತ್ತಾ? ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದದ ಗತಿಗೇನು? ಶ್ವೇತಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಟ್ರಂಪ್ ಭಾರತದ ವಿಷಯದಲ್ಲಿ ಒಂದು ಮಹತ್ವದ ಮತ್ತು ಸ್ಪಷ್ಟವಾದ ಹೇಳಿಕೆಯನ್ನು ನೀಡಿದ್ದಾರೆ. ನ್ಯಾಯಾಲಯದ ತೀರ್ಪೇ ಇರಲಿ, ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದದಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರೋದಿಲ್ಲ. ಭಾರತ ಸುಂಕಗಳನ್ನು ಪಾವತಿಸುತ್ತಾರೆ, ಆದರೆ ನಾವು ಅಂದರೆ ಅಮೆರಿಕ ಸುಂಕವನ್ನು ಪಾವತಿಸುವುದಿಲ್ಲ ಅಂತ ಖಡಕಾಗಿ ಹೇಳಿದ್ದಾರೆ. ಆದರೆ ಇದರ ಜೊತೆಯಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಬಗ್ಗೆ ಟ್ರಂಪ್ ಬಹಳ ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಒಬ್ಬ ಮಹಾನ್ ಸಂಭಾವಿತ ಮತ್ತು ಮಹಾನ್ ವ್ಯಕ್ತಿ. ಭಾರತದೊಂದಿಗಿನ ನನ್ನ ಸಂಬಂಧ ಅದ್ಭುತವಾಗಿದೆ. ಭಾರತ ಮೊದಲು ರಷ್ಯಾದಿಂದ ಭಾರೀ ಪ್ರಮಾಣದಲ್ಲಿ ತೈಲ ಖರೀದಿಸ್ತಾ ಇತ್ತು, ಆದರೆ ಈಗ ನನ್ನ ಕೋರಿಕೆಯ ಮೇರೆಗೆ ಅವರು ಅದರಿಂದ ಹಿಂದೆ ಸರಿದಿದ್ದಾರೆ ಅಂತ ಟ್ರಂಪ್ ಹೇಳಿದ್ದಾರೆ. ಟ್ರಂಪ್ ಮುಂದುವರೆದು, ರಷ್ಯಾ ವ್ಯಾಪಾರದ ಕಾರಣದಿಂದಾಗಿ ಪ್ರತಿ ತಿಂಗಳು 25,000 ಜನ ಸಾಯ್ತಾ ಇದ್ರು. ಆ ಭಯಾನಕ ಯುದ್ಧವನ್ನು ಇತ್ಯರ್ಥಪಡಿಸಲು ನಾವು ಭಾರತಕ್ಕೆ ಸುಂಕದ ಬಿಸಿ ಮುಟ್ಟಿಸುವುದು ಅನಿವಾರ್ಯವಾಗಿತ್ತು ಅಂತ ತಮ್ಮ ಹಿಂದಿನ 50% ಸುಂಕವನ್ನು ಸಮರ್ಥಿಸಿಕೊಂಡಿದ್ದಾರೆ. ಅಂದರೆ ಭಾರತ ರಷ್ಯಾದಿಂದ ತೈಲ ಖರೀದಿ ಕಡಿಮೆ ಮಾಡಬೇಕು ಅನ್ನೋದು ಒಂದೇ ಕಾರಣಕ್ಕೆ ಈ ತಿಂಗಳ ಆರಂಭದಲ್ಲಿ ಭಾರತದ ಮೇಲಿನ 50% ಸುಂಕವನ್ನು 18%ಕ್ಕೆ ಇಳಿಸೋದಕ್ಕೆ ಟ್ರಂಪ್ ಸೂಚಿಸಿದ್ರು. ಆದರೆ ಶ್ವೇತಭವನದ ಅಧಿಕಾರಿಯೊಬ್ಬರು ಸ್ಪಷ್ಟಪಡಿಸುವಂತೆ ಇಂದು ಹೊಸದಾಗಿ ಘೋಷಿಸಲಾದ 10% ಜಾಗತಿಕ ಸುಂಕವು ಸದ್ಯಕ್ಕೆ ಭಾರತಕ್ಕೂ ಅನ್ವಯವಾಗುತ್ತೆ. ಮತ್ತೊಂದು ಕಾನೂನು ಪ್ರಾಧಿಕಾರವು ಅದನ್ನು ಬದಲಾಯಿಸುವವರೆಗೆ ಇದು ಜಾರಿಯಲ್ಲಿರುತ್ತೆ. ಭಾರತ ಮತ್ತು ಅಮೆರಿಕ ನಡುವಿನ ಮಧ್ಯಂತರ ವ್ಯಾಪಾರ ಒಪ್ಪಂದವು ಮಾರ್ಚ್ನಲ್ಲಿ ಸಹಿ ಹಾಕಲ್ಪಡುವ ಸಾಧ್ಯತೆ ಇದೆ ಮತ್ತು ಏಪ್ರಿಲ್ನಲ್ಲಿ ಜಾರಿಗೆ ಬರಲಿದೆ ಅಂತ ನಮ್ಮ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ತಿಳಿಸಿದ್ದಾರೆ. ಮುಂದೇನು? ಟ್ರಂಪ್ ಅವರ ಖಜಾನೆ ಕಾರ್ಯದರ್ಶಿ ಸ್ಕಾಟ್ ಬೆಸೆಂಟ್ ಕೂಡ ಈ ಹೊಸ ಪ್ಲಾನ್ ಬಗ್ಗೆ ವಿವರಿಸಿದ್ದಾರೆ. ಹೊಸ 10% ಸುಂಕದ ಜೊತೆಗೆ ಸೆಕ್ಷನ್ 301 ಮತ್ತು ರಾಷ್ಟ್ರೀಯ ಭದ್ರತೆಗೆ ಸಂಬಂಧಿಸಿದ ಸೆಕ್ಷನ್ 232 ಬಳಸಿ 2026ರಲ್ಲಿ ಅಮೆರಿಕದ ಸುಂಕದ ಆದಾಯವು ಕಡಿಮೆಯಾಗದಂತೆ ನೋಡಿಕೊಳ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಅಮೆರಿಕದ ನ್ಯಾಯಾಲಯಗಳು ಎಷ್ಟೇ ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ರೂ ಟ್ರಂಪ್ ಆಡಳಿತ ಬೇರೆ ಬೇರೆ ಕಾನೂನಿನ ಅಸ್ತ್ರಗಳನ್ನು ಬಳಸಿಕೊಂಡು ಜಾಗತಿಕ ಮಾರುಕಟ್ಟೆಯ ಮೇಲೆ ತನ್ನ ಹಿಡಿತ ಸಾಧಿಸುವುದಕ್ಕೆ ಪ್ರಯತ್ನ ಮಾಡ್ತಾನೆ ಇರುತ್ತೆ. ಬಡ ರಾಷ್ಟ್ರಗಳಿಂದ ಲೂಟಿ ವಸೂಲಿ ಮಾಡ್ತಾನೆ ಇರುತ್ತೆ. ಇದು ಕೇವಲ ವ್ಯಾಪಾರದ ವಿಚಾರವಲ್ಲ, ಇದು ಜಾಗತಿಕ ಮಟ್ಟದಲ್ಲಿ ಅಮೆರಿಕಾದ ಪಾರುಪತ್ಯ ಮೆರೆಯೋದಕ್ಕೆ, ಚೀನಾ ಮತ್ತು ಯುರೋಪನ್ನ ನಿಯಂತ್ರಣ ಮಾಡೋದಕ್ಕೆ ಒಂದು ಬೃಹತ್ ಆರ್ಥಿಕ ಸಮರ. ಆದರೆ ಅಮೆರಿಕದ ಸುಪ್ರೀಂ ಕೋರ್ಟ್ ಘೋಷಿಸಿರುವ ಸುಂಕ ನೀತಿಯನ್ನ ಕಾನೂನು ಬಾಹಿರ ಅಂತ ರದ್ದುಪಡಿಸಿದ ಬೆನ್ನಲ್ಲೇ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ವಿಷಯದಲ್ಲಿ ಮಹತ್ವದ ಹೇಳಿಕೆಯನ್ನ ನೀಡಿದ್ದಾರೆ. ಭಾರತದೊಂದಿಗಿನ ವ್ಯಾಪಾರ ಒಪ್ಪಂದ ಅಬಾಧಿತವಾಗಿದೆ, ಅಂದ್ರೆ ಅದು ಕಂಟಿನ್ಯೂ ಆಗಲಿದೆ ಅಂತ ಹೇಳಿದ್ದಾರೆ. ಆದರೆ ಭಾರತವು 10% ಸುಂಕ ಪಾವತಿಸಲಿದೆ. ಅಂದರೆ ಹೊಸದಾಗಿ ಘೋಷಣೆಯಾಗಿರುವ 10% ಜಾಗತಿಕ ಸುಂಕವು ಭಾರತಕ್ಕೂ ಅನ್ವಯವಾಗತ್ತೆ ಮತ್ತು ಇನ್ನೊಂದು ಕಾನೂನು ಪ್ರಾಧಿಕಾರವನ್ನು ಅನ್ವಯಿಸುವವರೆಗೂ ಇದು ಜಾರಿಯಲ್ಲಿರುತ್ತೆ ಅಂತ ಶ್ವೇತಭವನದ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಅಮೆರಿಕದ ಎಲ್ಲ ವ್ಯಾಪಾರ ಪಾಲುಗಾರರು ಅಸ್ತಿತ್ವದಲ್ಲಿರುವ ವ್ಯಾಪಾರ ಒಪ್ಪಂದಗಳಿಗೆ ಕಟ್ಟುನಿಟ್ಟಾಗಿ ಬದ್ಧರಾಗಿರಬೇಕು ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಒಟ್ಟಾರೆಯಾಗಿ ಅಮೆರಿಕದ ಸುಪ್ರೀಂ ಕೋರ್ಟ್ ಮತ್ತು ಡೊನಾಲ್ಡ್ ಟ್ರಂಪ್ ನಡುವಿನ ಈ ಹಗ್ಗಜಗ್ಗಾಟ ಜಾಗತಿಕ ಆರ್ಥಿಕತೆಯನ್ನೇ ತಲ್ಲಣಗೊಳಿಸಿದೆ. ಟ್ರಂಪ್ರ ಪ್ಲಾನ್ ಬಿ ಇಂದಾಗಿ ಮತ್ತೆ ಪ್ರಪಂಚದಾದ್ಯಂತ ವಸ್ತುಗಳ ಬೆಲೆ ಏರಿಕೆಯಾಗುವ, ಆಮದು ರಫ್ತು ವ್ಯವಹಾರಗಳು ಕುಸಿಯುವ ಭೀತಿ ಎದುರಾಗಲಿದೆ. ನಿಮಗೇನನ್ಸುತ್ತೆ ವೀಕ್ಷಕರೇ? ಡೊನಾಲ್ಡ್ ಟ್ರಂಪ್ ಅವರು ಸುಪ್ರೀಂ ಕೋರ್ಟ್ಗೆ ಸೆಡ್ಡು ಹೊಡೆದು ಹೊಸ ಸುಂಕ ಹೇರುತ್ತಾ ಇರುವುದು ಸರಿನಾ ತಪ್ಪಾ? ಇಂದು ಅಮೆರಿಕದ ಆರ್ಥಿಕತೆಯನ್ನ ಬಲಪಡಿಸ್ತಾ ಇರುವ ಅಥವಾ ಜಾಗತಿಕ ವ್ಯಾಪಾರವನ್ನ ನಾಶ ಮಾಡುತ್ತಾ? ಭಾರತದ ಮೇಲಿನ 10% ಸುಂಕದಿಂದ ನಮ್ಮ ದೇಶದ ರಫ್ತು ವಲಯಕ್ಕೆ ದೊಡ್ಡ ಪೆಟ್ಟು ಬೀಳಲಿದೆಯಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಜೊತೆಗೆ ಮೋದಿಯವರು ಈ ರಷ್ಯಾ ಫ್ರೆಂಡ್ಶಿಪ್ನ ಬಿಟ್ಟು ಈ ಡೊನಾಲ್ಡ್ ಟ್ರಂಪ್ನ ಬೆನ್ ಹತ್ತಿರೋದು ಎಷ್ಟರ ಮಟ್ಟಿಗೆ ಸರಿ? ಇವರನ್ನ ನಂಬುತ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ? ಮೋದಿ ಅವರೇನಾದರೂ ತಪ್ಪು ಮಾಡ್ತಾ ಇದ್ದಾರಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.